ಎಮೋಷನ್ ಅಲ್ಲ, ಎಮೋಷನ್ ಅನ್ನೋದು ಈ ಸಿನಿಮಾದಲ್ಲಿ ಗೊತ್ತಾಗಿದೆ. ಅಂದರೆ ಹುಟ್ಟೋ ಪ್ರತಿ ಮಗುಗೂ ಹುಟ್ಟೋ ಪ್ರತಿ ಮಗುನೂ ಕೂಡ ಸಾಧನೆ ಮಾಡ್ತಾ ಗೆಲ್ತಾ ಬಿಡ್ತಾ ಅನ್ನೋದು ಸೆಕೆಂಡ್ರಿ. ಬಟ್ ಪ್ರತಿ ತಾಯಿನೂ ಒಂದು ಮಗುಗೆ ಜನ್ಮ ಕೊಡಬೇಕಾದ್ರೆ ಅದೇ ನೋವಿಂದ ಕೊಡ್ತಾಳೆ ಅನ್ನೋದು ಈ ಸಿನಿಮಾ ನೋಡಿದ್ರೆ ಅರ್ಥ ಆಗುತ್ತೆ. ಸೊ ಸಿನಿಮಾ ಅನ್ನೋದು ಯಾವತ್ತೂ ಒಂದು ತಾಯಿ ಮಗುಗೆ ಜನ್ಮ ಕೊಡೋಂಥ ಪ್ರೋಸೆಸ್. ಸೊ ಆದಷ್ಟು ಅಂಥವ್ರಿಗೆ ನಮ್ಮ ಕೈಲಾದಂತಹ ಸಹಾಯ ಅಥವಾ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಬೋದು ಅಷ್ಟೇ.
ಸರ್ ಎಲ್ಲರೂ ಬಂದು ಫಸ್ಟ್ ಎಲ್ಲ ಸಿನಿಮಾನೂ ಕೂಡ ಫಸ್ಟ್ ಡೇ ಫಸ್ಟ್ ಶೋನೇ ನೋಡಬೇಕು ಅಷ್ಟೇ. ಚೆನ್ನಾಗಿದೆ ಸಿನಿಮಾ, ಎಲ್ಲರೂ ಬಂದು ನೋಡಿ.
ಸರ್, ನಿಮ್ಗೆ ಯಾವ ಪಾರ್ಟ್ ಇಷ್ಟ ಆಯಿತು ಸಿನಿಮಾದಲ್ಲಿ?
ಸರ್, ನನ್ನ ಎಲ್ಲ ಪಾರ್ಟು ಸರ್, ಎಲ್ಲ ಒಂದು ಪಾತ್ರನೂ ಇಷ್ಟ ಆಯಿತು. ಆ ಮಗು, ಆ ತಾಯಿ ಮತ್ತು ಈ ನಮ್ಮ ಡೈರೆಕ್ಟ್ರು ಗಿರೀಶ್ ಅಣ್ಣವರು ತುಂಬ ಇಷ್ಟ ಆಯಿತು. ಚೆನ್ನಾಗಿದೆ ನೋಡಿ.
ಅಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದು ಕಷ್ಟಗಳು ಹೇಳ್ಕೊಟ್ಟಿದ್ದಾರೆ. ಲೈಕ್ ಡೈರೆಕ್ಟರ್ಸು, ಪ್ರೊಡ್ಯೂಸರ್ಸು ಎಷ್ಟು ದುಡ್ಡು ಹಾಕ್ಬಿಟ್ಟು ಮಾಡ್ತಾರೆ, ಅದೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಷ್ಟೆ.
ನಿಮಗೆ ಯಾವ ಪೋರ್ಷನ್ ಆಫ್ the movie ಇಷ್ಟ ಆಯಿತು?
ನಂಗೆ ಆ ಸಸ್ಪೆನ್ಸ್ ಇಷ್ಟ ಆಯಿತು ಲಾಸ್ಟಿಗೆ, which was very ಒಂಥರ ಅದು ಇಂಟ್ರೆಸ್ಟ್ ಇತ್ತು ನೋಡೋಕ್ಕೆ, ಏನಾಯಿತು ಅದರದ್ದು ಅಂತ. ಚೆನ್ನಾಗಿತ್ತು.
ಮ್ಯಾಮ್, ನಿಮಗೆ?
ಸರ್, ಹಾರ್ಡ್ ಡಿಸ್ಕ್ ಕಳೆದೋಗೋದು, ಆಮೇಲೆ ಹಾರ್ಡ್ ಡಿಸ್ಕ್ ಸಿಗೋದು, ಅದು ತುಂಬ ಇಷ್ಟ ಆಯ್ತು ಸರ್. ಆಮೇಲೆ ಸಾಂಗ್ಸ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ.
ಸ್ಟೋರಿ ಸಸ್ಪೆನ್ಸ್ ಎಲ್ಲ ಇದೆಯಾ ಮೇಡಮ್?
ಹಾಂ, ತುಂಬ ಸಸ್ಪೆನ್ಸ್ ಇದೆ ಸರ್. ಅದು ವೇಟ್ ಮಾಡ್ತಾ ಇದೀವಿ, ಹೆಂಗೆ ಸಿಗುತ್ತಾ ಇಲ್ವಾ, ಫೈನಲಿ ಫಿಲಿಮ್ ರಿಲೀಸ್ ಆಗುತ್ತಾ ಇಲ್ವಾ ಅಂತ. ಸೊ ಚೆನ್ನಾಗಿದೆ sir, very nice.
Thank you. Release ಆಗಿದೆ.
ಅಂದರೆ ಒಂದು ಸಿನಿಮಾ ಮಾಡಿದ್ರೆ ಎಷ್ಟು ಕಷ್ಟ ಇರುತ್ತೆ, ಹೇಗೆ ಬರುತ್ತೆ. ನಾವು ಯಾರು ನೋಡೋರೆಲ್ಲ ಒಂದು ತ್ರೀ ಅವರ್ಸ್ ನೋಡಿಬಿಟ್ಟು ಹೆಂಗಿದೆ ಹೆಂಗಿದೆ ಅಂತ ಇದು ಮಾಡಿಬಿಡ್ತಾರೆ. ಅದ್ರ ಹಿಂದೆ ಎಷ್ಟು ಕಷ್ಟ ಇರುತ್ತೆ ಅಂತ ಗೊತ್ತಾಗತ್ತೆ. ತುಂಬ ಚೆನ್ನಾಗಿದೆ, very nice, thank you.
First day first show ನೋಡಿ, ಸೂಪರಾಗಿದೆ ಮೂವಿ. ನಾವು ಫಿಲಮ್ ಮಾತ್ರ ನೋಡ್ತೀವಿ. ಫಿಲಮ್ ಸ್ಟಾ ಇದು ಎಡಿಟ್ ಮಾಡಿ ಅದು ಮಾಡಿ ಎಲ್ಲ ಫುಲ್ ಪಿಕ್ಚರ್ ಹೆಂಗೆ ತರ್ತಾರಂತ ತೋರಿಸ್ಕೊಟ್ಟವ್ರೆ. ಸೂಪರಾಗಿದೆ ಮೂವಿ, ಎಲ್ಲರೂ ಬಂದು ನೋಡಿ.
ಹೀರೋ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. Story taking first half slow ಅನಿಸಿದ್ರು second half full excellent ಇದೆ. ಆ, ಒಂದು ಮೂವಿ ಹೆಂಗೆ ಬೇಬಿ ಹೆಂಗೆ ಬರ್ತಾಗುತ್ತೋ ಆ ಥರನ ಮೂವಿನ ಕಂಪೇರ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಹಿಟ್ ಆಗುತ್ತೆ ಹೇಳಿ.
ಸಿನಿಮಾ ಅಂತೂ ಸಖತ್ತಾಗಿದೆ. ಎಲ್ಲರೂ ದಯವಿಟ್ಟು ಬಂದು ನೋಡಿ. ಇದು ಹಂಡ್ರೆಡ್ ಡೇಸ್ ಅಂತೂ ಪಕ್ಕ, ಯಾವುದೇ ಕಾರಣಕ್ಕೂ ಮೋಸ ಇಲ್ಲ. ಪ್ರತಿಯೊಬ್ಬರು ಮೇಕ್ ಸಿನಿಮಾದಲ್ಲೂ ಕೆಲಸ ಮಾಡುವಂಥ ಪ್ರತಿಯೊಬ್ಬರು ಟೆಕ್ನಿಷಿಯನ್ನುಗಳು ಇಲ್ಲಿ ಬಂದು ನೋಡಿ. ಯಾಕಂತಂದರೆ ಪ್ರತಿಯೊಂದು ಸಿನಿಮಾನು ಡೈರೆಕ್ಟ್ರು, ಪ್ರೊಡ್ಯೂಸರು, ಮೇಕಪ್ಪು, ಆ ಡಿಪಾರ್ಟ್ಮೆಂಟು, ಟೆಕ್ನಿಷಿಯನು ಎಲ್ಲ ಪ್ರತಿಯೊಬ್ಬರಿಗೆ ಡಬ್ಬಿಂಗು, ಸ್ಕ್ಯಾನಿಂಗು, ರಿಪೋರ್ಟಿಂಗು ಯಾರ್ಯಾರು ಇದ್ದೀರೋ ಈ ಸಿನಿಮಾನ ಪ್ರತಿಯೊಂದು ಸಿನಿಮಾನ ಯಾವ ರೀತಿಯಾಗಿ ತೆಗಿಬೋದು ಅಂತ ಪ್ರತಿಯೊಂದು ನೀಟಾಗಿ ನಿಯತ್ತಾಗಿ ತೆಗೆದಿದ್ದಾರೆ. ಇದು ಅಂತೂ ಸಿನಿಮಾ ಹಂಡ್ರೆಡ್ ಡೇಸ್ ಪಕ್ಕ ಓಡುತ್ತೆ. ಅದಕ್ಕಾಗಿ ಎಲ್ಲ ಫಸ್ಟ್ ಡೇ ಫಸ್ಟ್ ಶೋ ಅಂತಲ್ಲ, ಇದು ಹಂಡ್ರೆಡ್ ಡೇಸ್ ಅಂತೂ ಪಕ್ಕ. ಪ್ರತಿಯೊಂದು ಆರ್ಟಿಸ್ಟ್ಗೂ ಬಿಟ್ಟಿಲ್ಲ, ಎಲ್ಲ ಆರ್ಟಿಸ್ಟ್ನ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಬಂದು ಈ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ತಾ ಇದ್ದೀನಿ.